See the and also the members of Bangarpet Club and Treasury, Principal Sunil Kumar is the fifth president of Rotary Club of Bangarpet. Let me wish him all the very best.
Thank you, sir. Rajendra Rai, PDG RID 3192 ಅವರು ನಮ್ಮ 25-26ನೇ ಸಾಲಿನ ಪ್ರೆಸಿಡೆಂಟ್ ಆಗಿರುವಂತಹ ವೈ ಸುನಿಲ್ ಕುಮಾರ್ ಅವರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡುವುದರ ಮುಖಾಂತರ ಜವಾಬ್ದಾರಿಯನ್ನು ನೀಡ್ತಾ ಇದ್ದಾರೆ. ಇನ್ನು ಮುಂದೆ ಅವರು ಈ ಎಲ್ಲ ಕಾರ್ಯಕ್ರಮಗಳನ್ನು ಉಸ್ತುವಾರಿಯನ್ನು ವಹಿಸಿಕೊಂಡು ನಡೆಸ್ಕೊಂಡು ಹೋಗ್ಬೇಕು ಅಂತೇಳಿ ಜೋರು ಚಪ್ಪಾಳೆಯೊಂದಿಗೆ ಅಭಿನಂದನೆ ಮಾಡೋಣ. ಸುನಿಲ್ ಕುಮಾರ್ ಅವರು ಮತ್ತೆ ನಮ್ಮ ಮುಖ್ಯ ಆಹ್ವಾನಿತರಾಗಿರುವಂತಹ ಧನ್ಯವಾದಗಳನ್ನು ಕೊಡ್ತಾ ಇದ್ದಾರೆ. ಶ್ರೀಮತಿ ಧನಲಕ್ಷ್ಮಿ ಅವರು ಮತ್ತು ಅವರ ಮಕ್ಕಳು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಶ್ರೀಮತಿ, ನೀವು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಭಾಗಿಯಾಗಿರ್ತೀರ. 25-26ನೇ ಸಾಲುವ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಅವರಿಗೆ ಸಹಕಾರ ಸಂಪೂರ್ಣವಾಗಿ ಕೊಡಬೇಕು ಸರ್. ಎಲ್ಲ ಗಣ್ಯರು, ರವೀಂದ್ರನಾಥ್ ಸರ್ ಅಂತ ಹಿಡಿದು ಎಲ್ಲ ಬಂದಿರುವಂತಹ ಡಾಕ್ಟರ್ ಮುರಳೀಧರ್ ಸರ್ ಅವರು, LRK ಅವರು, ಪುರಸಭಾ ಅಧ್ಯಕ್ಷರಾದಂತಹ ಗೋವಿಂದರವರು, ಉಮೇಶ್ ಕುಮಾರ್ ಅವರು, ಮಂಜುನಾಥ್ ಅವರು, ಎಲ್ಲ ಬಂದಿರುವಂತಹ ಎಲ್ಲ ಸದಸ್ಯರು ಎಲ್ಲರೂ ಸಾಕ್ಷೀಭೂತರಾಗಿ ಈ ಒಂದು ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗುವುದರ ಮುಖಾಂತರ ಉದ್ಘಾಟನೆ ಮಾಡ್ತಾ ಇದ್ದಾರೆ, ಶುಭ ಹಾರೈಸ್ತಾ ಇದ್ದಾರೆ. Wish all the best, Sunil Kumar team, 2025-26 Rotary Bangarpet. ಬಹಳ ಸಮಾಜಮುಖಿ ಕಾರ್ಯಗಳನ್ನು ವಿಭಿನ್ನ ರೀತಿಯಲ್ಲಿ ಏನು ಅವಶ್ಯಕತೆ ಇದೆ ಸಮಾಜಕ್ಕೆ, ಅಂತಹ ಕಾರ್ಯಕ್ರಮಗಳನ್ನು ರೂಪಿಸೋದ್ರ ಮುಖಾಂತರ ಈ ಒಂದು ಗೋಲ್ಡನ್ ಸೈಟೇಷನ್ ಅಥವಾ ಡೈಮಂಡ್ ಸೈಟೇಷನ್ ಬರುವಂತ ನಿಟ್ಟಿನಲ್ಲಿ ನೀವೆಲ್ಲ ಪ್ರಯತ್ನ ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮದ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ಹಾರೈಸ್ತಾ ಇದ್ದೀವಿ. ನಮ್ಮ ಬಂಗಾರ
ಎಲ್ರಿಗೂ ನಮಸ್ಕಾರ. ಏನು ಈ ಒಂದು 24-25ನೇ ಸಾಲಿನ ಈ ಬಂಗಾರಪೇಟೆ ರೋಟರಿ ಕ್ಲಬ್ ಸೆಕ್ರೆಟರಿಯಾಗಿ ಈಗ ನಾನು 25-26ನೇ ಸಾಲಿನ ಅಧ್ಯಕ್ಷನಾಗ್ತಾ ಇದ್ದೀನಿ. ಏನು ಈ ಒಂದು 24-25ನೇ ಸಾಲಿನಲ್ಲಿ ನಮ್ಮ ಹಿರಿಯರು ಮಾರ್ಗದರ್ಶಿಗಳಾಗಿರ್ತಕ್ಕಂಥ ನಮ್ಮ ಉಮೇಶ್ ಸರ್ ಮತ್ತೆ ನಾವು ಎಲ್ಲ ನಮ್ಮ ರೋಟರಿ ಕ್ಲಬ್ನ ಮೆಂಬರ್ಸ್. ಆ ವರ್ಷದಲ್ಲಿ ನಾವು ಏನೇನು ಮಾಡಿದ್ದೀವಿ ಅಂತೇಳಿ ಇದು ಒಂದು ರೋಟರಿ ಕ್ಲಬ್ನ ಸಂಪ್ರದಾಯ. ಆ ಲಾಸ್ಟ್ ಇಯರ್ ನಾವು ಏನೇನು ಮಾಡಿದ್ದೀವಿ ಅದನ್ನೆಲ್ಲ ಈಗ ನಾನು ಹೇಳ್ತಾ ಬರ್ತೀನಿ ವರ್ಷದ ಪೂರ್ತಿ. ಮೊದಲನೇದಾಗಿ ಪದವಿ ಸ್ವೀಕಾರ ಸಮಾರಂಭ ಇದೇ ಕಲ್ಯಾಣ ಮಂಟಪದಲ್ಲಿ ಮಾಡಿದ್ರೆ, ಅದಾದ್ಮೇಲೆ ಮೊದಲನೇ ಕಾರ್ಯಕ್ರಮನೇ ನಾವು ಬಂಗಾರಪೇಟೆಯ ರುದ್ರಭೂಮಿಯಲ್ಲಿ ಶವಗಾರ, ಆ ಶವ ಸಂಸ್ಕಾರ ಮಾಡ್ತಾ ಇರ್ತಕ್ಕಂಥ ಸೌಂದರ್ ಅವ್ರಿಗೆ ಸನ್ಮಾನ ಮಾಡೋದ್ರ ಮುಖಾಂತರ ಆ ಅಕಾಡೆಮಿಕ್ ಇಯರ್ನ ಸ್ಟಾರ್ಟ್ ಮಾಡಿದ್ರೆ, ಅದೇ ರೀತಿ ನೆಕ್ಸ್ಟ್ ಸರಸ್ವತಿ ವಿದ್ಯಾನಿಕೇತನ ಶಾಲೆ ಮಕ್ಕಳಿಗೆ ಸಮವಸ್ತ್ರ ಮತ್ತೆ ಬುಕ್ಸು ಮತ್ತೆ ಲೇಖನಗಳನ್ನ ಕೊಟ್ಟಿದ್ದೀರಿ. ಅದೇ ರೀತಿ ಕೋಲಾರದಲ್ಲಿ ನಡೆದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಬಂಗಾರಪೇಟೆ ಶಿಕ್ಷಕರನ್ನ ಸನ್ಮಾನ ಮಾಡಲಾಯಿತು.
ಮತ್ತೆ ನವಚೇತನ ವಿದ್ಯಾಸಂಸ್ಥೆ ಮಹಾತ್ಮ ವಿದ್ಯಾಸಂಸ್ಥೆಯಲ್ಲಿ ಮಹಾತ್ಮ ಗಾಂಧಿ ಮಾಡ್ತಾ ಇದ್ದೀನಿ. ಆದ್ರಿಂದ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ ನಾನು ಹೇಳೋದಿಷ್ಟೇ, ನಿಮ್ ಸಹಕಾರನೂ ನನಗಿರ್ಲಿ. ಎಲ್ಲಾದ್ರೂ ನಾವು ದುಡ್ಡು ಮಾಡೋದಕ್ಕೆ ಆಗೋದಿಲ್ಲ, ಇದು ಸೇವಾ ಮನೋಭಾವದಿಂದ ನಾವು ಬಂದಿದ್ರೆ. ಆದ್ರಿಂದ ಎಲ್ಲ ಪತ್ರಿಕಾ ಮಿತ್ರರು ಕೂಡ ನೀವು ಸೇವಾ ಮನೋಭಾವದಿಂದ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಿಮಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿ ಮುಂದೆ ಕಾರ್ಯಕ್ರಮ ಮಾತಾಡೋರು ಹೆಚ್ಚಿದ್ದಾರೆ. ನನ್ನ ಕೈಲಾದಷ್ಟು ಜನಕ್ಕೆ ಒಳ್ಳೇದಾಗೋ ಸೇವೆನೇ ಮಾಡ್ತೀನಿ. ಸೇವಾ ಮನೋಭಾವದಿಂದಲೇ ನಾನು ಈ ಒಂದು ರೋಟರಿ ಕ್ಲಬ್ಗೆ ಜಾಯಿನ್ ಆಗಿರೋದು. ಆಮೇಲೆ ಇಷ್ಟೆಲ್ಲ ಸಹಕಾರ ಮಾಡೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ತಂದೆ ತಾಯಿ ಯಲ್ಲಪ್ಪ ಮತ್ತು ಮಂಗಮ್ಮ ಅವ್ರು ಇಲ್ಲೇ ಇದ್ದಾರೆ. ಅವ್ರು ನನಗೆ ಜನ್ಮ ಕೊಟ್ಟಿಲ್ಲ ಅಂತ ನಾನು ಇಷ್ಟೆಲ್ಲ ಮಾಡಕ್ ಆಗ್ತಾ ಇರ್ಲಿಲ್ಲ. ಒಳ್ಳೆ ಜನ್ಮ ಕೊಟ್ಟು ಒಳ್ಳೆ ಎಜುಕೇಶನ್ ಕೊಟ್ಟಿದ್ದಾರೆ. ಅವ್ರ ಸಪೋರ್ಟ್ ಇಲ್ದಿರ ನಾನು ಇಷ್ಟೆಲ್ಲ ಮಾಡಕ್ ಆಗ್ತಾ ಇಲ್ಲ. ಅವರು ಕೂಡ ನಾನು ವಂದನೆಗಳನ್ನ ಅರ್ಪಿಸ್ತಾ, ಏನ್ ಇಷ್ಟೊತ್ತು ಮಾತಾಡ್ಲಿಕ್ಕೆ ನಂಗೆ ಅವಕಾಶ ಮಾಡಿಕೊಟ್ಟ ನಮ್ಮೆಲ್ಲರಿಗೋಸ್ಕರ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಇನ್ಸ್ಟಾಲೇಷನ್ ಆಫೀಸರ್ ಆಗಿರ್ತಕ್ಕಂಥ ರಾಜೇಂದ್ರ ರಾಯ್ ಸರ್ ಅವ್ರಿಗೂ ನಾನು ಸ್ವಾಗತನ ಬಯಸ್ತಾ, ಇಷ್ಟೊತ್ತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು, ಮಳೆ ಬೇರೆ ಬೀಳ್ತಾ ಇದೆ, ತಮ್ಗೆಲ್ಲ ಕಾಯಿಸೋದು ಇಷ್ಟ ಇಲ್ಲ. ಆದ್ರಿಂದ ಜಾಸ್ತಿ ಮಾತಾಡಿದ್ರೆ ಕೆಲಸ ಮಾಡಿ ನೋಡ್ಸೋಣ ಅಂತ ಈ 2025-26 ನಿಮ್ಮೆಲ್ಲರೂ ಸಹಕಾರ ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ನಮಸ್ಕಾರ. President Sunil Kumar, our brother is the president of Jilla Parishad. I think he is Govinda, municipal president. Secretary Manjunath, immediate past Umesh Kumar Sahab, District Secretary, my dear friend Ravindranath, with whom I have been associated for many, many years. ಎಷ್ಟು ವರ್ಷ ಆಯ್ತು? 7 onwards, ever since he was the president, was the governor.
2003, sir.
All right. Dr. Muralidhar, Assistant Governor Arun Kumar, Raman, ಬಂದಿಲ್ಲ ಕಾಣ್ತಲ್ಲ? ಇಲ್ಲ, okay. Ramakrishna ಅವರು, I know he has sacrificed a lot to keep the flag of this club going. Give a round of applause. Number of presidents are here. President Chodappa, ಎಲ್ಲಿದ್ದೀರಿ ಸರ್ ಚೌಡಪ್ಪನವರು? Okay. Chandrashekhar, thank you.